ಹಂಪಿಗೆ ಬಂದ ತಕ್ಷಣ Badavilinga ಹಾಗೂ ನರಸಿಂಹ ದೇವಾಲಯದಿಂದ ಶುರು ಮಾಡಿದ್ದು. ಈ Badavilinga ಹೇಗಪ್ಪ ಬಂತಂದರೆ, ಪುರಾಣದ ಪ್ರಕಾರ ನೋಡೋದಾದರೆ ಒಬ್ಬ ಮನುಷ್ಯ ಏನು ಮಾಡ್ತಾನೆ, ಶಿವನ ಹತ್ರ ಬೇಡ್ಕೋತಾನೆ, ನನ್ನ ಆಸೆನೆಲ್ಲ ಈಡೇರಿದ್ರೆ ನಾನೊಂದು ಶಿವಲಿಂಗನ ಸ್ಥಾಪನೆ ಮಾಡ್ತೀನಿ ಅಂತ ಹೇಳಿ ಬೇಡ್ಕೋತಾರೆ. ಆಗ ಶಿವನ್ ಏನು ಮಾಡ್ತಾನೆ, ಒಂದು ಆಸೆನ ಈಡೇರಿಸ್ತಾರೆ. ಹಾಗೆ ಈ ಶಿವಲಿಂಗನ ಸ್ಥಾಪನೆ ಮಾಡಿದ್ದು. ಇದಕ್ಕೆ ಯಾಕಪ್ಪ ಬಡವಿಯ ಲಿಂಗ ಅಂತ ಕರೀತಾರಂತ ಹೇಳೋದಾದರೆ, ಇದನ್ನು ಮಾಡಿದ್ದು ಅಂದರೆ ಈ ಶಿವಲಿಂಗನ ಮಾಡಿದ್ದು ಒಬ್ಬ ರೈತ ಮಹಿಳೆ ಮಾಡಿರೋದ್ರಿಂದ ಇದನ್ನು ಬಡವಿ ಲಿಂಗ ಅಂತ ನಾಮಕರಣ ಮಾಡಿದ್ದು. ಹಾಗೆ Badavilinga ಅಂತ ಹೆಸರು ಬಂದಿದ್ದು. ಮತ್ತು ಈ ಲಿಂಗದ ಮೇಲೆ ಮೂರು ಕಣ್ಣನ್ನ ಕೆತ್ತನೆಯನ್ನ ಮಾಡಿದ್ದಾರೆ. ಮತ್ತು ತುಂಗಭದ್ರಾ ನದಿಯಿಂದ ಹರಿದು ಬರುವ ಸಣ್ಣ ಕಾಲುವೆ ಇಲ್ಲಿ ಇರೋದ್ರಿಂದ ಎನಿ ಟೈಮ್ ಈ ಪೀಠದ ಕೆಳಗಡೆ ನೀರನ್ನು ನೋಡಬಹುದು. ಮತ್ತು ಅದ್ರ ಪಕ್ಕದಲ್ಲೇ ನರಸಿಂಹನ ದೇವಸ್ಥಾನ ಕೂಡ ಇಲ್ಲಿದೆ. ಬಡವಿ ಶಿವಲಿಂಗ ಆದಮೇಲೆ ಈ ಸೈಡ್ ನರಸಿಂಹ ದೇವಸ್ಥಾನ ಇದೆ. ಬನ್ನಿ. ಓ ಮೈ ಗಾಡ್, ಎಷ್ಟು ದೊಡ್ಡದಿದೆ ನೋಡಿ. ಇದು ಬಂದ್ಬಿಟ್ಟು ಲಕ್ಷ್ಮೀ ನರಸಿಂಹನ ದೇವಾಲಯ ಆಗಿದೆ. ಅಂದರೆ ನರಸಿಂಹನ ಪ್ರತಿಮೆ ಇದೆ. ಇದು ಕೂಡ 15th ಸೆಂಚುರಿಯಲ್ಲಿ ಒಂದೇ ಕಲ್ಲಿನಲ್ಲಿ ಕೆತ್ತನೆಯನ್ನು ಮಾಡಿದ್ದಾರೆ. ಮತ್ತು ಹೈಟ್ ಬಂದ್ಬಿಟ್ಟು 6.70 ಮೀಟರ್ ಎತ್ತರ ಇದೆ. ಮತ್ತು ನರಸಿಂಹ ಅಂದರೆ ಬೇರೆ ಯಾರೂ ಇಲ್ಲ, ವಿಷ್ಣುವಿನ ನಾಲ್ಕನೆಯ ಅವತಾರ. ಓಕೆನಾ? ಎಷ್ಟು ದೊಡ್ಡದು ಮತ್ತು ಎಷ್ಟು ಬ್ಯೂಟಿಫುಲ್ ಆಗಿ ಕೆತ್ತನೆನ ಮಾಡಿದ್ದಾರೆ ಇಲ್ಲಿ ನೀವು ನೋಡಬಹುದು. ಮತ್ತು ನರಸಿಂಹನ ತಲೆ ಮೇಲೆ 7 ಹೆಡೆಗಳನ್ನು ಬಿಚ್ಚಿದಂಥ ನಾಗಗಳನ್ನು ನಾವಿಲ್ಲಿ ನೋಡಬಹುದು. ಮತ್ತು ನರಸಿಂಹದ ಎಡೆ ತೊಡೆ ಮೇಲೆ ಲಕ್ಷ್ಮಿಯ ದೇವಿದು ಒಂದು ವಿಗ್ರಹ ಇತ್ತಂತೆ, ಅದು ಡಿಸ್ಟ್ರಾಯ್ ಆಗಿಬಿಟ್ಟಿದೆ. ಅದು ಮಾತ್ರ ಅಲ್ಲ, ಕೈಲಿದ್ದಂಥ ಆಯುಧಗಳು ಕೈಯೆಲ್ಲ ಡಿಸ್ಟ್ರಾಯ್ ಆಗಿಬಿಟ್ಟಿದೆ. ಮತ್ತು ಮುಖ ಸ್ವಲ್ಪ ಡ್ಯಾಮೇಜ್ ಆಗಿರೋದ್ರಿಂದ ಕೆಲವೊಬ್ರು ಏನು ಮಾಡ್ತಾರೆ, ಉಗ್ರ ನರಸಿಂಹ ಅಂತ ತಪ್ಪಾಗಿ ಕರೀತಾರೆ. ಬಟ್ ಇದು ನರಸಿಂಹ ಅಂದರೆ ಲಕ್ಷ್ಮೀ ನರಸಿಂಹನ ದೇವಾಲಯ ಆಗಿದೆ. ಮತ್ತು ಮುಂದ್ಗಡೆ ನೋಡಿ, ಸ್ಟ್ರೈಟ್ ನರಸಿಂಹ ಟೆಂಪಲ್ದು ಸ್ಟ್ರೇಟು ಮಂಟಪ ಇದೆ. ಮೋಸ್ಟ್ ಪ್ರಾಬ್ಲಿ ಇದ್ರ ಮೂಲಕನೇ ಹಿಂಗೆ ಹೋಗ್ಬೋದಾಗಿತ್ತು ಅನಿಸುತ್ತೆ ಟೆಂಪಲ್ಗೆ. ಸೊ ಇಲ್ಲಿ ನೋಡಿ, ಇದು ಇನ್ನವರೆಗೆ ಇದೆ. ಇದು ಎಲ್ಲ ನಿಮ್ಗೆ ಗೊತ್ತಾ, ಎಲ್ಲ ಒಂದೊಂದೇ ಕಲ್ ಮೇಲೆ ಅಷ್ಟೊಂದು ಬ್ಯೂಟಿಫುಲ್ ಆಗಿ ಕೆತ್ತನೆ ಮಾಡಿದ್ದಾರೆ ಅಂದರೆ ವಾವ್, ನಿಜವಾಗ್ಲೂ ತುಂಬಾ ಬ್ಯೂಟಿಫುಲ್ ಆಗಿ ಕೆತ್ತನೆ ಮಾಡಿದ್ದಾರೆ.
ಸೊ ಹಿಂಗೆ ಸ್ಟ್ರೈಟ್ ಹೋದರೆ ನಮ್ಮದು ರೋಡ್ ಬರುತ್ತೆ. ನೀವೆಲ್ಲಿ ಒಂದೊಂದು ಕಡೆ ಹೋಗೋದಾಗೆಲ್ಲ ನಿಮ್ಮ ಗಾಡಿನ ತೊಗೊಂಬಂದು ಪಾರ್ಕ್ ಮಾಡಿಬಿಟ್ಟು ಹೋಗ್ಬೋದು. ಎಲ್ಲ ಕಡೆ ಸ್ಥಳ ಇದೆ ಪಾರ್ಕ್ ಮಾಡಲಿಕ್ಕೂ ಮತ್ತು ಕುತ್ಕೊಳ್ಳೋಕ್ಕೂ. ಸ್ವಲ್ಪ ಹೊತ್ತು ಕುತ್ಕೊಂಡು ನೀವು ನೋಡಿಕೊಂಡು ಆರಾಮಾಗಿ ಅದ್ರ ಬಗ್ಗೆ ವಿವರಣೆ ಮಾಡೋ ಬೋರ್ಡ್ಗಳಿದ್ದಾವೆ, ಎಲ್ಲ ಓದ್ಕೊಂಡು ಮತ್ತು ಆರಾಮಾಗಿ ನೀವೇ ಫುಲ್ ತಿಳ್ಕೊಂಡು ಹೋಗ್ಬೋದು. ಗೈಡ್ ಬೇಕಂದ್ರೆ ನಿಮಗೆ ಗೈಡ್ ಹೈಯರ್ ಮಾಡ್ಬೋದು, ಅದು ನಿಮ್ಮ ಇಷ್ಟ. ನಿಮಗೆ ಓಕೆ ಅಂದರೆ ನೀವೇ ಮಾಡ್ಕೋತೀರ ಅಂದರೆ ನೀವೇ ಮಾಡ್ಕೊಳ್ಳಿ, ಇಲ್ಲ ನೀವು ಹೈಯರ್ ಮಾಡ್ಕೋತಿದ್ದರೆ ಹೈಯರ್ ಮಾಡ್ಕೊಳ್ಳಿ. ಆಟೋ ಕೂಡ ಅವೈಲಬಲ್ ಇದೆ, ಆಟೋ ಅವ್ರು ಬರ್ತಾರೆ ನಿಮ್ಮ ಜೊತೆ ಬಂದು ಕರ್ಕೊಂಬಂದು ನಿಮಗೆ ತೋರಿಸ್ಕೊಂಡು ಅವ್ರು ಎಕ್ಸ್ಪ್ಲೇನ್ ಕೂಡ ಮಾಡ್ತಾರಂತೆ. ಸೊ ಅವ್ರವ್ರ ಚಾರ್ಜ್ ಅವ್ರು ಹೇಳ್ತಾಯಿದ್ರು ಆ ಥರ. ಮತ್ತು ಇನ್ನೊಂದೇನು ಗೊತ್ತಾ, ಹಂಪಿಗೆ ಬರೋಕ್ಕಿಂತ ಮುಂಚೆ ನಿಮಗೆ ಟಾಯ್ಲೆಟ್ ಹೋಗ್ಬೇಕಂದ್ರೆ ಹಂಪಿಯಲ್ಲಿ ಇಲ್ಲ, ಓಕೆನಾ. ಹಂಪಿಯಿಂದ 1 ಕಿಲೋಮೀಟ್ರ್ ದೂರ ಹೋಗಬೇಕು, ಅಲ್ಲಿ ಹೋಗ್ಬಿಟ್ಟೆ ಸುಸು ಮಾಡ್ಕೊಂಡು ಬರಬೇಕು. ಯಾಕಂದ್ರೆ ನಾ ಬಂದ ತಕ್ಷಣ ನಾನು ಒಡೆ ಇದೆ ಅಂದ್ಕೊಂಡೆ, ಬಟ್ ಅವರಂದ್ರು ಇಲ್ಲ ಅಂತ. ಸೊ 1 ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ಸುಸು ಮಾಡ್ಕೊಂಡು ತಿರ್ಗಾ ಬಂದಿದ್ದೀನಿ. ಸೊ ನೀವು ಆ ಮಿಸ್ಟೇಕ್ನ ಮಾಡಬೇಡಿ. ಮತ್ತು ಸ್ಟೇ ಮಾಡಲಿಕ್ಕೆಲ್ಲ ಇಲ್ಲಿ ಅವೈಲೇಬಲ್ ಇದೆ, ರೂಮ್ಗಳಿದ್ದಾವೆ. ನೀವು ಹೇಗೂ ಬರ್ತೀರಾ ಅದು ಡಿಪೆಂಡ್ಸ್ ಆನ್ you. ನೀವು ಎಷ್ಟು ಒಂದಿನಲ್ಲೇ ಕವರ್ ಮಾಡ್ಕೊಂಡು ಹೋಗ್ತೀರಾ ಅಂದರೆ ಅಷ್ಟು ಒಳ್ಳೆಯದು, ಇಲ್ಲ 2 ಡೇಸ್ ಬೇಕಾಗೋದಂದರೆ ನಿಮ್ಮ ಇಷ್ಟ. ಸೊ ನಾವೊಂದು 2 ಡೇಸ್ ಟ್ರಿಪ್ನ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೀನಿ. ನರಸಿಂಹ ಟೆಂಪಲ್ಗೆ ಹೋಗುವಂಥ ವೇ ಇದು. ಸೊ ಇದೇ ಹೆಬ್ಬಾಗಿಲು ಆಯಿತಾ, ಇದ್ರ ಮಂಟಪ ಅಂತಾರೆ, ಹೆಬ್ಬಾಗಿಲು ಅಂತಾರೆ. ಸೊ ನಾನು ತಿಂದಿದ್ದೀನಿ ಮೋಸ್ಟ್ ಪ್ರಾಬ್ಲಿ ಇದು ಹೆಬ್ಬಾಗಿಲು ಆಗಿರಬೇಕು. ಇಲ್ಲಿಂದ ಹೋದರೆ ಎಂಟ್ರಿ ಹಾಕಿ ಹೋದರೆ ಅಲ್ಲಿ ಹೋಗಿ ತಿರ್ಗಾ ಅಲ್ಲಿ ಒಂದು ಮಂಟಪ ಇದೆ. ಸೊ ಆ ಥರ
ರೋಡ್ ಸೈಡೆಲ್ಲ ಈ ಥರ ಕಲ್ಲಿಂದ ಮಾಡಿದಂತಹ ಮೂರ್ತಿಗಳನ್ನು, ಲೈಕ್ ಗಣಪತಿದು, ಲಿಂಗ, ಶಿವಲಿಂಗ, ಬುದ್ಧ, ಪ್ರತಿಯೊಂದು ಈ ಥರ ಮೂರ್ತಿಗಳು ಇಲ್ಲಿ ಸಿಗುತ್ತೆ. ಸೊ ನೀವು ಯಾರಿಗಾದ್ರು ಬೇಕಂದ್ರೆ ಇಲ್ಲಿ ತಗೊಂಡು ಹೋಗ್ಬೋದು. ಇದೇನಂತ ಯೋಚನೆ ಮಾಡ್ತೀವಿ, ಬಾತ್ರೂಮ್ ಆಯಿತಾ, ತುಂಬಾ ಕ್ಲೀನಾಗಿ ನೀಟಾಗಿರುವಂತಹ ಒಂದು ಬಾತ್ರೂಮ್, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅಲ್ಲಿಂದ ನನ್ನ ಪ್ರಯಾಣನ ನಾ ಶುರು ಮಾಡಿದ್ದು. ನಡೆದು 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 ಫೈನಲಿ ನಾನು ಮುಟ್ಟಿದ್ದು ಕಡಲೆಕಾಳು ಗಣೇಶನ ಹತ್ರ ಟೆಂಪಲ್ಗೆ ನಾವು ರೀಚ್ ಆಗಿದ್ದು. ಇಲ್ಲಿ ಒಂದು ದೊಡ್ಡ ಬೋರ್ಡನ್ನು ನೀವು ನೋಡ್ಬೋದು. ಇಲ್ಲಿ ಏನೇನಿದೆ ಏನೇನಂತ ಹೀಗೆ ಹೇಗಾಯಿತು ಅಂತ ಹೇಳಿ ಡೀಟೇಲ್ ಆಗಿ ಬರ್ತಿರುವಂಥ ಬೋರ್ಡನ್ನು ನೋಡ್ಬೋದು. ಹಾಗೆ ಎಂಟ್ರೆನ್ಸಲ್ಲಿ ಈ ಥರ ಒಂದು ಉದ್ದವಾದ ಕಲ್ಲಿನ ಮೇಲೆ ಕೆತ್ತನೆ ಮಾಡಿದ, ಸಂಸ್ಕೃತದಲ್ಲಿ ಕೆತ್ತನೆ ಮಾಡಿದ್ದಾರೆ, ಏನೋ ಬರ್ತಿದ್ದಾರೆ ಗೊತ್ತಿಲ್ಲ. ಸೊ ಹಾಗೆ ಬನ್ನಿ ಒಳಗಡೆ ಹೋಗೋಣ.
ಇದು ಬಂದ್ಬಿಟ್ಟು ಕಡಲೆಕಾಳು ಗಣಪತಿ. ಯಾಕಪ್ಪ ಆ ಥರ ಕರೀತಾರಂತಂದರೆ ಗಣಪತಿದು ಹೊಟ್ಟೆ ಕಾರಣದಿಂದ ಆ ಥರ ಕರೀತಾರೆ. ಬಟ್ ಈಗ ನೋಡ್ಬೋದು ಹೊಟ್ಟೆ ಅಷ್ಟು ಕಾಣ್ತಾ ಇಲ್ಲ, ಅದು ಡಿಸ್ಟ್ರಾಯ್ ಆಗಿದೆ ಹಾಗಾಗಿ. ಬಟ್ ಅದಕ್ಕೆ ಹೆಸರಿಟ್ಟಿರೋದು ಕಡಲೆಕಾಳು ಗಣಪತಿ ಅಂತ ಹೇಳಿಬಿಟ್ಟು. ಮತ್ತು 4 ಕೈಗಳಿದ್ದಾವೆ ಗಣಪತಿಗೆ, ನೀವು ನೋಡ್ಬೋದು. ತುಂಬಾ ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ನೋಡಿ ಎಷ್ಟು ಚಂದ ಇದೆ ವಿಗ್ರಹ. ಈ ಮೂರ್ತಿದು ಹೈಟ್ ಬಂದು 4.5 ಮೀಟರ್ ಹೈಟ್ ಇದೆ, ಓಕೆನಾ. ಅಷ್ಟು ಹೈಟಲ್ಲಿ ಮಾಡಿದ್ದಾರೆ. ಮತ್ತು ಇದು 15th ಸೆಂಚುರಿಯಲ್ಲಿ ಕಟ್ಟಿದಂತಹ ಮೂರ್ತಿಯಾಗಿದೆ. ಸೊ ಅಷ್ಟೋ ವರ್ಷಗಳಾಯ್ತಲ್ವ, ಹಾಗಾಗಿ ಹೊಟ್ಟೆ ಸ್ವಲ್ಪ ಡಿಸ್ಟ್ರಾಯ್ ಆಗಿಬಿಟ್ಟಿದೆ. ಬಟ್ ಹೇಗಿದೆ ಅದೇ ಥರ ಸುಂದರವಾದ ಮೂರ್ತಿನ ಮಾಡಿದ್ದಾರೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ಓ ಮೈ ಗಾಡ್, ನಾನಂತೂ ಸಿಕ್ಕಾಪಟ್ಟೆ ಆಗ್ಬಿಟ್ಟಿದ್ದೀನಿ ನಡೆದು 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 ಬೆಟ್ಟ ಹತ್ತೋದು ಇಳಿಯೋದು ಹತ್ತೋದು ಇಳಿಯೋದು. ಸೊ ಸ್ವಲ್ಪ ಗಣೇಶ ಹತ್ರ ಬಂದುಬಿಟ್ಟು ರೆಸ್ಟ್ ಮಾಡ್ತಾ ಇದ್ದೀನಿ. ಒಳಗಡೆ ಹೋಗೋದಾದರೆ ನಾನು ಗಣೇಶಂದು ಇಲಿ ಥರ ಕಾಣ್ತಾ ಇದ್ದೆ. ಇಲಿನೂ ಇದಕ್ಕಿಂತ ದೊಡ್ಡದಿತ್ತನೋ ಗೊತ್ತಿಲ್ಲ, ಎಷ್ಟು ದೊಡ್ಡದಾಗಿದೆ ನೋಡಿ. ಅದು ಮಾತ್ರ ಒಂದೇ ಕಲ್ಲಿನ ಮೇಲೆ ಇಷ್ಟು ದೊಡ್ಡ ಮೂರ್ತಿನ ಕೆತ್ತನೆ ಮಾಡಿದಾರಂದರೆ oh my god, they are very great.
ಹೆಂಗಂದ್ರೆ ಇದು ದೊಡ್ಡ ಹಾಲ್, ನಮ್ಮ ಮನೆಯಲ್ಲಿರುವಂಥ ದೊಡ್ಡ ಹಾಲ್ ಹೇಗಿದೆ ಅದ್ರ ಮೇಲೆ ದೊಡ್ಡದೊಂದು ಮೂರ್ತಿ, ಅಷ್ಟು ದೊಡ್ಡ ಮೂರ್ತಿನ ಮಾಡಿದ್ದಾರೆ. ತುಂಬಾನೇ ಬ್ಯೂಟಿಫುಲ್ ಆಗಿದೆ.
Kadalekalu Ganesha ನೋಡಾಯಿತು. ಹೇಮಗುಟ್ಟ ಮತ್ತು ಕೃಷ್ಣ ದೇವಾಲಯ ಆ ಲೊಕೇಶನ್ಗೆ ಹೋಗೋಣ. ಸೊ ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇನ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ಮುಂದಿನ ಲೊಕೇಶನಲ್ಲಿ ಸಿಗೋಣ, ಅಂದರೆ ಬೇರೆ ಲೊಕೇಶನಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.